ಎಲ್ಲರಿಗೂ ಫೋನ್ ಮಾಡಿರೇನಪ್ಪ, ನಿಮ್ಮ ನೆಂಟರಿಗೂ ಎಲ್ಲರಿಗೂ? ಹ್ಞೂನಪ್ಪ, ಮಾಡಿದ್ವಿ. ರಮೇಶನ ಹತ್ರನೂ ಮಾತಾಡಿ ಮಾಮಂಗೂ ಹೇಳಿದ್ದೀನಿ. ಗಂಗಾನೂ ಫೋನ್ ಮಾಡಿ ಅವ್ರ ಅಮ್ಮಂಗೆ ಎಲ್ಲರಿಗೂ ಹೇಳಿದ್ದಾಳೆ. ಬರ್ತಾರೆ ಹೇಳಪ್ಪ.
ಪ್ರೀತಿ ಅವ್ರಿಗೂ ಫೋನ್ ಮಾಡಿ ಹೇಳ್ದೆನಮ್ಮ, ಮತ್ತೆ ಎಲ್ಲರಿಗೂ ಫೋನ್ ಮಾಡಿದ್ದೀನಿ.
ಸರಿ ಮತ್ತೆ ಅಪ್ಪ, ನಾನು ಒಂದಿಟ್ಟು ಅಡುಗೆ ಮಾಡೋರ್ತಕ್ಕೆ ಮತ್ತು ಊಟಕ್ಕೆ ಅಲ್ಲೆಲ್ಲ ಬಿಸಿಲಾಗುತ್ತೆ, ಅದಕ್ಕೆ ಶಾಮಿಯಾನಾದವ್ರು ಕೇಳಿದ್ದೆ, ಅವ್ರು ಇವಾಗ ಬರ್ತೀನಿ ಅಂತಿದ್ರು. ಅದಕ್ಕೆ ಮನೆ ತಕ ಹೋಗ್ತೀನಪ್ಪ ನಾನು ಅಲ್ಲಿ ಹೊಸ ಮನೆ ತಕ್ಕೆ. ನೀನು ಒಂದಿಟ್ಟು ಎಲ್ಲ ಹಸೆಗರಿ ಸಿಗ್ತವೆ ನೋಡು, ಒಂದೀಟಾದ್ರೂ ಚಪ್ರ ಹಾಕಿಸ್ಬೇಕಲ್ಲ ಮುಂದೆ, ಚಪ್ರ ಹಾಕಿಸ್ಲಿಲ್ಲ ಅಂದರೆ ಏನು ಚೆನ್ನಾಗಿರ್ತೈತೆ ಹೇಳು. ಹೊಸ ಚಪ್ರ ಒಂದಿಟ್ಟು ಹಾಕ್ಸೋಣ. ಏನಪ್ಪ, ಒಂದಿಟ್ಟು ಹೊಸಗರಿ ಚಪ್ರ ಹಾಕಿಸ್ಲಿಲ್ಲ ಅಂದರೆ ಹೆಂಗೆ ಹೇಳು? ನಾನು ಹೋಗಿ ಅವರು ತಿಪ್ಪೇಸ್ವಾಮಿಯವ್ರ ತೋಟದಾಗೆ ಒಂದೆರಡು ಹಸೆಗರಿ ಕಡಿಸ್ಕೊಂಬತ್ತೀನಿ ಕೇಳ್ಕೊಂಡು. ಒಂದು ಏಳೆಂಟು ಕೊಡ್ರಪ್ಪ ಹಸೆಗರಿನ, ನಾವು ವಾಸ ಮನೆ ಮುಂದೆ ಒಂದು ಇಟ್ಟು ಚಪ್ರ ಹಾಕ್ಯಂತೀವಿ ಅಂತ ಹೇಳಿ ಒಂದು ನಾಲ್ಕು ಗೊಳನೂ ಒಂದು 8-10 ಹಸೆಗರಿನ ಕೇಳಿಸ್ಕೊಂಡು ಕಡಿಸ್ಕೊಂಬತ್ತೀನಿ ನಾನು. ನೀನು ಹೋಗಿ ಅದೇನು ಶಾಮಿಯಾನ ಅದಾರ್ದು ನೋಡು. ನೋಡ್ರಮ್ಮ, ಎಲ್ಲರಿಗೂ ಫೋನ್ ಮಾಡಿ ಕರೆಯೋದು, ಊರಾಗ್ಲರ್ನು ಕರೆಯೋದು ಅದೆಲ್ಲ ನಿನಗೂ ನಿಮ್ಮ ಅತ್ತೆಗೆ ಬಿಟ್ಟಿದ್ದು. ನಮ್ಮನ್ನು ಯಾರು ಏನು ಅಂಬಕ್ಕೆ ಹೋಗ್ಬೇಡ್ರಿ. ಈಗ ಕರೆಯೋದನ್ನೆಲ್ಲ ನಿಮಗೆ ಬಿಟ್ಬಿಟ್ಟಿದ್ದೀವಿ. ಏನದು ತರೋದು, ಇಂಥ ಬೇರೆ ಯಾತ್ರವನ್ನ ಚಪ್ರ ಹಾಕ್ಸೋದು, ಶಾಮಿಯಾನ, ಚೇರು, ಊಟದ್ದು, ಅಡುಗೆ ಭಟ್ರದ್ದು ಇದೆಲ್ಲ ನಾನು ನನ್ನ ಮಗ ನೋಡ್ಕೊಂತೀವಿ. ಇದ್ದಿದ್ದೆಲ್ಲ ನೀವು ಕರೆಯೋದು ಅದೆಲ್ಲ ನೀನು ನಿಮ್ಮ ಅತ್ತೆನೇ ನೋಡ್ಕೋಬೇಕಮ್ಮ.
ಮಾವ, ನಾವೆಲ್ಲ ನೋಡ್ಕೊಂತೀವಿ ಬಿಡಿ ಮಾವ. ಮಾಮ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಪತ್ರೆ ಎಲ್ಲನ ಕಿತ್ಕೊಂಬರ್ಬೇಕಿತ್ತಲ್ಲ ಮಾಮ.
ಅಮ್ಮ, ಅದನ್ನು ಇವಾಗ ಗರಿ ಕಿತ್ಕೊಬರಕ್ಕೆ ಹೋಗ್ತೀನಲ್ಲ, ಗರಿ ಕೀಳಿಸ್ಕೊಂಬಂದು ಒಂದಿಟ್ಟು ಒತ್ತು ಮುಣುಕ್ಲಿ, ಸಾಯಂಕಾಲದಂಗೆ ಹೋಗ್ತೀನಿ. ಬಿಸ್ಲಾಗ ಹೋದರೆ ಅದೆಲ್ಲ ಬಾಡ್ದಂಗೆ ಇರ್ತೈತೆ. ಒಂದಿಟ್ಟು ತಂಪತ್ತಾಗ್ಲಮ್ಮ, ಸಾಯಂಕಾಲಕ್ಕೆ ಹೋಗಿ ಒಂದು ಬ್ಯಾಗ್ ಕೊಡು, ಬ್ಯಾಗ ಕವರ ಯಾತನ ಹೋಗಿ ಕಿತ್ಕೊಂಬತ್ತೀನಿ. ಹಂಗೆ ಅಲ್ಲೆಲ್ಲನ ಒಂದೇಳೆ ದಾಸವಾಳದ ಹೂವು ಇದ್ದರೆ ಆ ದಾಸವಾಳದ ಹೂವು ದೇವರಿಗೆ ಶ್ರೇಷ್ಠ ಅಲ್ವೇ ಒಂದೇಳೆದು, ಅವನು ಎಲ್ಲನ ಮೊಗ್ಗಿದ್ರೆ ಅಂಥವೆಲ್ಲ ನಾ ಕಿತ್ಕೊಂಬತ್ತೀನಿ.
ಹ್ಞೂ, ಹಂಗೆ ಮಾಡು. ಅತ್ತ ಹೋಗಿ ಆಳ್ಮ್ಯಾಕ ಅಲ್ಲಿ ಎಲ್ಲನ ಗಿಡಗಳು ಇದಾವೆ, ಹೂವಿನ ಗಿಡಗಳು. ಹ್ಞೂ, ದಾಸವಾಳದ ಹೂವಿನವು ಬಿಳೇದು ಐತೆ, ಕೆಂಪಂದು ಐತೆ, ಎಲ್ಲ ಥರದ ಅರಿಶಿನದು ಐತೆ. ಹೋಗಿ ಎಲ್ಲ ಕಿತ್ಕೊಂಬ. ಬಿಡಿ ಹೂವನ್ನು ಬೇಕಾಗ್ತವೆ. ತಗೊಬಂದು ನೀರಕ್ಕೆ ಹಾಕಿದ್ರೆ ಎಲ್ಲ ಅಳ್ಕೆಂತ ಚೆನ್ನಾಗಿ ಹೂವು ಚೆನ್ನಾಗಿರ್ತವೆ, ಬಿಡಿ ಹೂವು ಅಂಥವೆಲ್ಲನ. ಬೇರೆ ಸಣ್ಣ ಸಣ್ಣ ಬಟನ್ಸ್ ಹೂವು ಎಲ್ಲ ಬರ್ತವೆ, ಮತ್ತು ಸಾಮಂತಿಗೆ ಹೂವು, ಮಲ್ಲಿಗೆ ಹೂವು, ಅವೆಲ್ಲನ ದುಡ್ಡಿಗೆ ತರಿಸ್ಬೇಕು. ಏನ್ರಿ, ಶಿರಾದಾಗ ತತ್ತೀರಾ, ಹಿರಿಯೂರಾಗ ತತ್ತೀರಾ, ಎಲ್ಲಿ ತತ್ತೀರಾ?
ನನ್ನ ಫ್ರೆಂಡು ಶಿರಾದಾಗ ಇದ್ದ ಕಣೆ, ಫೋನ್ ಮಾಡಿ ಹೇಳಿದ್ದೀನಿ, ತಗೊಂಬರ್ತಾರೆ. ಮುಡ್ಕೊಂಬಕ್ಕೆ ಮತ್ತು ದೇವ್ರಿಗೆ ಡೆಕೋರೇಷನ್ಗೆ ಎಲ್ಲದಕ್ಕೂ ಹೇಳಿದ್ದೀನಿ, ಅವರೆಲ್ಲ ತಂದು ಕೊಡ್ತಾರೆ. ಸಾಯಂಕಾಲ ಬತ್ತ ತಗೊಬತ್ತಾರಂತ ಅವರು.
ಸರಿ ರೀ, ಆಯಿತು. ಏನೆಲ್ಲ ಇಲ್ಲೇ ನಿಂತ್ಕೊಂಡ್ಬಿಟ್ಟಿರಾ? ಹಾಂ, ಎಲ್ಲ ಹೊರಗೆ ನಿಂತ್ಕೊಂಡು ಏನು ಮಾಡ್ತೀರಾ?
ಇಲ್ಲ ಕಣಮ್ಮ, ಹೊರಗೆ ಹೋಗ್ತಿದ್ವಿ, ಇವರಿಬ್ಬರು ಅತ್ತೆ ಸೊಸೆಯರೇನೋ ಹೇಳ್ತಿದ್ರ, ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ವಿ.
ಹ್ಯಾಪಿ ರಕ್ಷಾ ಬಂಧನ ಅಣ್ಣ. ಹುಷಾರಿಲ್ಲದೆ ಎಲ್ಲೂ ಹೊರಗೆ ಹೋಗಿಲ್ಲ, ರಾಖಿನೇ ತಂದಿಲ್ಲ ಅಣ್ಣ. ಅನ್ಕೋಬೇಡಣ್ಣ, ಸಾಯಂಕಾಲಕ್ಕೆ ತರ್ಸಿಕೊಂತೀನಿ, ಕೊಡ್ತೀನಿ.
ಪರವಾಗಿಲ್ಲ ಕಣೋ, ರಾಖಿ ಕಟ್ಟಿದ್ರೇ ರಕ್ಷಾಬಂಧನ ಅಂತೇನಲ್ಲ. ಮನ್ಸಾಗೆ ಅಣ್ಣ ತಂಗಿ ಅನ್ನೋದಿದ್ರೆ ಅಣ್ಣ ತಂಗಿ ಒಬ್ರಿಗೊಬ್ರು ಆಗ್ತಾರೆ ಅನ್ನೋದು ಮನ್ಸಲ್ಲಿ ಇರಬೇಕು. ನಮಗೆ ನೀವು, ನಿಮಗೆ ನಾವು ಅಂತ ಅಂದ್ಕೊಂಡಿದ್ರೆ ಒಂದು ರಾಖಿ ಕಟ್ಟಿದ ತಕ್ಷಣನೇ ಅಲ್ಲ ಅಣ್ಣ ತಂಗಿ ಪ್ರೀತಿ ಸಂಬಂಧ ಗೊತ್ತಾಗೋದು. ಮನ್ಸಲ್ಲಿ ಇರ್ಬೇಕು ಅಷ್ಟೇ ಬಿಡು.
ಅದಕ್ಕೆ ಅಣ್ಣ, ಹ್ಯಾಪಿ ರಕ್ಷಾ ಬಂಧನ ಅಣ್ಣ.
ನೀನು ಇನ್ನೂ ಯಾರನ್ನ ನಿಮ್ಮ ಕಡೆಗಳಾರಿದ್ರೆ ಹೇಳು, ಗಂಗಾ ಫೋನ್ ಮಾಡ್ತಾಳೆ.
ಯಾರಿದ್ದಾರಣ್ಣ ನಮಗೆ ಗೊತ್ತಿರೋರು? ನಿನಗೆ ಗೊತ್ತಿಲ್ಲದೆ ಇನ್ನು ಯಾರು ಸಂಬಂಧಿಕರು ಇದ್ದಾರೆ ಹೇಳು.
ಸರಿ ಆಯ್ತು ಹೇಳು, ನನಗೆ ಒಂದು ಶಾಮಿಯಾನಾದರು ಬರ್ತೀವಿ ಅಂತ ಹೇಳಿದ್ರು, ನಾನು ಅಲ್ಲಿ ಹೋಗ್ತೀನಿ. ನನಗೊಂದು ಸ್ವಲ್ಪ ಕೆಲಸ ಐತಿ.
ಸರಿ ಆಯಿತು, ಆ ಹೂವದ್ದು ಮರಿಬೇಡ್ರಿ ಹೂವನ.
ಆಯ್ತು ಹೇಳಿ. ನಾನು ಹೋಗಿ ಆ ಗರಿನೂ ಒಂದಿಟ್ಟು ಗಳ ನೋಡ್ಕೊಂಬತ್ತೀನಮ್ಮ, ಹೊಸ ಗರಿ ಗಳ ಎಲ್ಲನ.
ಸರಿ ಮಾವ ಆಯಿತು.
ಸರಿ ಕಣೆ ಗೌರಿ, ನೀನು ಊರಾಗ ಎಲ್ಲರನ್ನೂ ಹೋಗಿ ಕರೆದ್ ಬಾ. ಪಾಪ ಗಂಗನ ಕೈಲಿ ಆಗಲ್ಲ ಅಮ್ಮಗೆ, ನೀನೇ ಹೋಗಿ ಊರಾಗ ಎಲ್ಲರನ್ನೂ ಹೋಗಿ ಕರೆದ್ ಬಾ.
ಹೇಳ್ರಿ, ನಾನು ಎಲ್ಲರನ್ನೂ ಕರೆದು ಬರ್ತೀನಿ.
ಸರಿ ಅಮ್ಮ, ನಾನು ಹಂಗೆ ಅವ್ರ ತೋಟಕ್ಕೆ ಹೋಗಿ ಎಲ್ಲನ ಗರಿಗಳ ನೋಡ್ಕೊಂಬತ್ತೀನಿ. ಹಂಗೆ ಒಂದಿಷ್ಟು ಕಾಯಿನೂ ಕೊಟ್ಟರೆ ಇಸ್ಕೊಂಬತ್ತೀನಿ.
ಸರಿ ಮಾವ, ಕೇಳಿ ಕಾಯಿ ಕೊಡ್ತಾರೇನೋ ಒಂದು 20 20 ಸಾಕಾಗಲ್ವೇನೋ ಅನ್ಸುತ್ತೆ ಕಣೆ. ಏ ಇವಾಗ ಅವಾಗೆ ಅಡ್ಗಿಗೆ ಅವಾಗೆ ಹೇಳಿದ್ದಾರೆ, ಇವು ಬರೀ ಪೂಜೆಗಷ್ಟೇ ನಾನು ಹೇಳ್ತಿರೋದು. ಪೂಜೆಗಾದರೆ ಸಾಕಾಗ್ತವೆ, ಅಡುಗೆಗಾದರೆ ಸಾಕಾಗಲ್ಲ. ಅಡುಗೆಗೆ ತರಕಾರಿ ಲೀಸ್ಟಾಗಿ ಬರ್ದಿದ್ದೀನಿ ಅತ್ತೆ, ಅದಕ್ಕೆ ತಗೊಂಬರ್ತಾರೆ.
ಹ್ಞೂ ಸರಿ ಅಮ್ಮ, ಆಯ್ತು ಹೇಳು. ಹ್ಞೂ, ದೇವ್ರ ಪೂಜೆಗಾದರೆ ಒಂದು 20 ಕೊಡ್ತಾರೆ ಹೆಂಗೆ ಕೇಳ್ಕೊಂಬತ್ತೀನಿ.
ಸರಿ ಮಾವ ಆಯಿತು. ಅಮ್ಮ, ಹಂಗೆ ನಾನು ಊರಾಗ ಹೋಗಿ ಎಲ್ಲರನ್ನೂ ಕರೆದು ಬರ್ತೀನಿ. ನಿನ್ನ ಜೊತೆಗೆ ಪ್ರೇಮ ಇರ್ತಾಳೆ ನೋಡು, ಏನಾದ್ರು ಬೇಕಾದ್ರೂ ಮಾತಾಡ್ಕೊಂಡು ಸಣ್ಣ ಪುಟ್ಟ ಕೆಲಸಗಳಿದ್ರೆ ನೋಡ್ಕೆ. ಸರಿ ಅತ್ತೆ ಆಯಿತು, ನೀನೇನು ಹೋಗ್ಬೇಡಿ, ಇಲ್ಲೇ ಇರೇ. ಇವಾಗ ಪರವಾಗಿಲ್ಲ, ಹಂಗೊಂದಿಟ್ಟು ನಿನಗೆ ವಾಂತಿ ಕಮ್ಮಿ ಆಗೈತಲ್ಲ, ಇನ್ನೊಂದು 2 ದಿನ ಇಲ್ಲೇ ಇರು. ಅದಕ್ಕೆ ದೊಡ್ಡಮ್ಮ ಬಂದಿದ್ದು, ರಾತ್ರಿ ಹೊತ್ನಾಗ ಹೋಗ್ತಿದ್ದೀನಿ, ಹಗಲೊತ್ನಾಗ ಬರ್ತಿದ್ದೀನಲ್ಲ. ಸರಿ ಆಯ್ತು ಹೇಳು. ಅಮ್ಮ ಇನ್ನೂ ಕರ್ಕೊಂಡು ಹೋಗು, ಇಬ್ಬರು ಹೋಗಿ ಕರೆದು ಬರ್ರಿ, ಒಬ್ಳೆ ಏನು ಹೋಗ್ತೀಯ? ಅಮ್ಮ ಇನ್ನೂ ಸುಮ್ಮನೆ ಕುತ್ಕೊಂಡಿತ್ತು ನೋಡು, ಹಂಗೆ ಹೋಗ್ತಾ ಮಂತಕ್ಕೆ ಹೋಗಿ ಅಮ್ಮನ ಕರ್ಕೊಂಡು ಇಬ್ಬರು ಕರೆದು ಬರ್ರಿ. ಆತು ಹೇಳು, ನಿಮ್ಮ ಅಮ್ಮನೇ ಕರ್ಕೊಂಡು ಹೋಗ್ತೀನಿ. ಏನೇ ಅಣ್ಣ ಫೋನೇ ಮಾಡಲಿಲ್ಲಲ್ಲ ಯಾಕೆ ನೆನ್ನೆಯಿಂದ? ಹ್ಞೂ ಅತ್ತಿಗೆ, ಹ್ಞೂ ನನಗೂ ಫೋನ್ ಮಾಡಿಲ್ಲ, ನಾನೇ ಮಾಡ್ತೀನಿ ತಡೀರಿ ಇವಾಗ. ನಾನೇ ಬರ್ತೀನಿ ಅಂದರೂ ಬರಲಿಲ್ಲ. ಹಲೋ, ಏನು ಮಾಡ್ತಿದ್ದೀರಿ? ಏನ್ರಿ ಫೋನೇ ಮಾಡಲಿಲ್ಲ ಅಲ್ರಿ?
ಹ್ಞೂ, ಫೋನ್ ಮಾಡೋಕ್ಕೆ ನನಗೆ ಪುರ್ಸೊತ್ತಿದ್ರೆ ತಾನೇ ನಿನಗೆ ಮಾಡೋದು. ಪುರ್ಸೊತ್ತಿದ್ರೆ ನಿನಗೆ ಮಾಡ್ದಂಗೆ ಇರ್ತೀನ ಪ್ರೇಮ? ಟೆನ್ಷನ್ನಿಗೆ ತಲೆನೋವು ಜಾಸ್ತಿ ಆಗಿದೆ, ಅದಕ್ಕೆ ಮಾಡಲಿಲ್ಲ.
ಗಂಗಾ ಅತ್ತಿಗೆನೂ ಇಲ್ಲೇ ಇದ್ದಾರೆ.
ಓ, ಗಂಗನ ಮನೆಗೆ ಹೋಗಿದ್ಯಾ? ಇಬ್ಬರು ಅಲ್ಲೇ ಇದ್ದೀರಾ? ನಿಮ್ಗೊಂದು ಇಬ್ಬರಿಗೂ ವಿಚಾರ ಹೇಳ್ಬೇಕಿತ್ತು.
ಏನೋ ಅಣ್ಣ, ಬರ್ತೀವಿ ಬರ್ತೀವಿ ಅಂದ್ರಿ, ಬರಲೇ ಇಲ್ಲ. ಏನು ಯಾಕೋ ಅಣ್ಣ, ಯಾಕೆ ಇನ್ನು ಯಾವಾಗ ಬರ್ತಿದ್ದೀರಾ?
ಏನು ಬರೋದ ಕಣೆ, ಒಂದು ಗೊತ್ತಾಗ್ತಿಲ್ಲ.
ಯಾಕ್ರಿ ಏನಾಯಿತು? ಬರ್ತೀನಿ ಅಂತ ಹೇಳಿದ್ರಲ್ಲ?
ಹೇಳಿದ್ದೆ, ಆದರೆ ಪರಿಸ್ಥಿತಿ ಯಾವಾಗೂ ಒಂದೇ ಥರ ಇರಬೇಕಲ್ವೇನೆ?
ಅಂಥದ್ದೇನಾಯ್ತಣ್ಣ ಈಗ?
ಏನು ಹೇಳೋಣಮ್ಮ, ಹಾಂ, ಈ ಅಮ್ಮಂದು ಯಾವಾಗ ಏನಾದರೂ ಒಂದು ರಾಧ ಅಂತ ಇದ್ದಿದ್ದೆ ನಿಮ್ಮ ಅಮ್ಮಯಿಂದು.
ಏನೋ ಅಣ್ಣ ಮಾಡ್ತು ಮತ್ತೆ ಅಯ್ಯಮ್ಮಂದ್ ರಾಧ ಅಂತ. ಅಯ್ಯಮ್ಮಂದ್ ಯಾವಾಗ ಇದ್ದಿದ್ದೆ ಅಲ್ಲ, ಯಾಕೆ ತಲೆ ಕೆಡಿಸ್ಕೊಂತೀಯ ಅಯ್ಯಮ್ಮಂದ್ ನೀನು?
ನಾವು ಯಾರು ತಲೆ ಕೆಡಿಸ್ಕೊಂಬನೆ, ನಮ್ಮದೇ ಕೇಳ್ಕೊಂಡ್ರೆ ಸಾಕಾಗೈತಿ. ನಾಯಮ್ಮನ ವಿಚಾರಗಳೆಲ್ಲ ಎಲ್ಲಿ ತಲೆ ಕಿಕ್ಕೆಮನ್ ನಾವು, ಆದ್ರೂ ತಲೆ ಕೆರ್ಕೊಂಬಂಗೆ ಮಾಡುತ್ತಲ್ಲ.
ಅದೇನು ಅಂತ ಕರೆಕ್ಟಾಗಿ ಹೇಳ್ರಿ. ಅದೇ ನೀನು ಹೇಳೋದ್ರಿಂದ ನಮಗೆ ಟೆನ್ಷನ್ ಬರ್ತೈತಪ್ಪ, ಹಂಗೆ ಹೇಳ್ತೀಯ ನೀನು.
ಏನಿಲ್ಲ ಕಣೆ, ಅಮ್ಮಂಗೆ ನಾಯಿ ಕಡ್ದೈತೆ. ಅವೇನು ಒಂದು ನಾಯಿ ಅಲ್ಲ, ಒಂದು 3-4 ನಾಯಿ ಕಡ್ದವೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದಿದ್ದೀವಿ. ಎಲ್ಲ ಸ್ಕ್ಯಾನಿಂಗು ಟೆಸ್ಟು ಎಲ್ಲ ಮಾಡಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಇನ್ನು ಇವಾಗಿನ್ನೂ ಬಂದು ಮನೆಗೆ ಕೂತ್ಕೊಂಡಿದ್ದೀವಿ ನೋಡು. ನಿಮಗೆ ಮಾಡೋಣ ಅಂತಿದ್ದೆ, ಇಬ್ಬರಿಗೂ ನೀವೇ ಮಾಡಿದ್ದೀರಾ.
ಏನು ಹೇಳ್ತಿದ್ದೀಯೋ ಅಣ್ಣ?
ಹ್ಞೂ ಕಣೆ, ನಿಜನೇ ಹೇಳ್ತಿದ್ದೀನಿ. ನಾಯಿ ಕಡ್ದು ಇವಾಗ ಬಂದು ಹಾಸ್ಪಿಟ್ಲಿಂದ ಕರ್ಕೊಬಂದು ಕುಂಡ್ರಿಸಿದ್ದೀವಿ.
ಹೇಗಿದ್ದಾರೆ ಇವಾಗ ಅತ್ತೆ?
ಒಂದು ನಾಯಿ ಕಡಿದ್ರೆ ಹೆಂಗೋ ಹಂಗಿರ್ತಾರೆ, ಮೂರು ನಾಲ್ಕು ನಾಯಿ ಕಡಿದ್ರೆ ಇನ್ನು ಹೆಂಗಿರ್ತಾರೆ, ಹಂಗೆ ಇದ್ದಾರೆ.
ಅಯ್ಯೋ ರಾಮ್ನೆ, ಈಗೇನಣ್ಣ ಮಾಡೋದು? ನಾವು ಬೇರೆ ನಾಳೆ ಗೃಹ ಪ್ರವೇಶ ಇಟ್ಕೊಂಡಿದ್ದೀವಿ, ನೀವು ನೋಡಿದರೆ ಇವಾಗ ಅಮ್ಮಂಗೆ ನಾಯಿ ಕಡ್ದೈತೆ ಅಂತ ಹೇಳ್ತಿದ್ದೀಯ. ನಾವು ಅತ್ತಾಗ ಬರೋದು, ನಾವು ಇತ್ತಾಗ ನೋಡ್ಕೊಂಬೋದು, ನಮಗೇನು ಗೊತ್ತಾಗ್ತಿಲ್ಲ ಅಣ್ಣ. ಇಷ್ಟು ದಿನ ಆದಮೇಲೆ ಗೃಹ ಪ್ರವೇಶ ಇಟ್ಕೊಂಡಿದ್ದೀವಿ, ಇವಾಗ ಅಮ್ಮಗೆ ನಾಯಿ ಕಡ್ದೈತೆ ಅಂದರೆ ನಾನು ಏನು ಮಾಡೋಣ ಅಣ್ಣ? ಇವಾಗ ಎಲ್ಲರನ್ನೂ ಕರೆದಿದ್ದೀವಿ, ಇದು ನಿಲ್ಸೋಕ್ಕೂ ಬರೋಲ್ಲ.
ಅಯ್ಯೋ ರಾಮ, ಈ ಒಂದು ವಿಚಾರಕ್ಕೆ ನೀವು ಯಾಕೆ ಗೃಹ ಪ್ರವೇಶನ ಎಲ್ಲರನ್ನೂ ಕರೆದು ಅರೇಂಜ್ ಮಾಡ್ಕೊಂಡಿರೋದೆಲ್ಲ ನಾನು ನಿಲ್ಲಿಸ್ತೀರ ಹೇಳು? ಗೃಹ ಪ್ರವೇಶ ಮಾಡ್ಕೇಳ್ರಿ, ಏನಾಗಲ್ಲ. ಬೇಕಾದ್ರೆ ಅಪ್ಪನ ಬಿಟ್ಟು ನಾನು ಬೇಕಾದ್ರೆ ಬರ್ತೀನಿ ಹೇಳು.
ಹೌದಾ? ಅತ್ತೆ ಹೆಂಗಿದ್ದಾರೆ ಒಂದ್ಸರಿ ಕೊಡಿ, ಮಾತಾಡಿಸ್ತೀವಿ.
ಮತ್ತೆ ಈಗ ಮಾತಾಡೋ ಸ್ಟೇಜಾಗಿಲ್ಲಮ್ಮ, ಬಂದಾಗಿಂದನೂ ಮಲಕೊಂಡಾರೆ.
ಡಾಕ್ಟ್ರು ಏನು ಹೇಳಿದರು?
ಡಾಕ್ಟ್ರು ಹೇಳಿದ್ದಾರೆ, ಈ ಸದ್ಯಕ್ಕೆ ಟ್ಯಾಬ್ಲೆಟು ಎಲ್ಲ ಕೊಟ್ಟು ಕಳಿಸಿದ್ದಾರೆ, ಮುಂದೆ ನೋಡೋಣ, ಅವ್ರ ಆರೋಗ್ಯದಲ್ಲಿ ಏನಾದರೂ ಏರುಪೇರಾದರೆ ಆವಾಗ ನೋಡೋಣ ಅಂತ ಹೇಳಿದ್ದಾರೆ. 3-4 ನಾಯಿ ಕಡ್ದಿರೋದ್ರಿಂದ ಸ್ವಲ್ಪ ಇವಾಗ ಇವಾಗ ಎಲ್ಲ ಕೆಲಸಗಳು ಮಾಡ್ಕೊಂಬಕ್ಕಾಗಲ್ಲ ಈಗ.
ಏನೋ ಅಣ್ಣ ಹಿಂಗಾಯ್ತು, ಇವಾಗ ನೋಡ್ಕೊಂಡು ಬರೋಕಂದ್ರೂ ಆಗ್ತಿಲ್ಲ. ಇಲ್ಲಿ ನಾನು ಬರ್ತೀನಿ ರೀ.
ಇನ್ನೊಬ್ಬರು ನೋಡ್ಕೋಬೇಕು ಇವಾಗ. ನೀನು ಬಂದು ಇಲ್ಲೇನು ನೋಡ್ಕೊಂತೀಯ? ಏನು ಬೇಡ. ಮೊದಲೇ ಗೃಹ ಪ್ರವೇಶ ಐತೆ ಅಲ್ಲಿ, ಇಲ್ಲಿ ಇವಾಗ ಯಾರು ಬರೋ ಸ್ಟೇಜಾಗ ಇದ್ದಾರೋ ಏನೋ ಇನ್ನೂ ಗೊತ್ತಿಲ್ಲ. ಅಪ್ಪ ಅಮ್ಮ ಇಂತಾಗ ನಾನು ಮಾತಾಡಿಲ್ಲ, ನಾನು ಮಾತ್ರ ಬರ್ತೀನಿ. ಅಪ್ಪ ಎಂತಾಗೆ ಅಮ್ಮ ಇಂತಾಗ ಅಪ್ಪ ಇರುತ್ತೋ ಏನೋ ಕೇಳ್ಕೊಂಡು, ಅಪ್ಪ ಏನು ಹೇಳುತ್ತೋ ನೋಡ್ಕೊಂಡು ಬೇಕಾದ್ರೆ ನಾನು ಬರೋದಾದರೆ ಬರ್ತೀನಿ. ನೀನು ಯಾಕೆ ಮತ್ತೆ ಇತ್ತಾಗ ಬರ್ತೀಯಾ? ನಿನಗೂ ಹುಷಾರಿಲ್ಲ ತಾನೇ, ನೀನು ಮೊದಲೇ ಬಸ್ರಿ ಬೇರೆ, ನೀನು ಅಲ್ಲೇ ಇರು. ಕಷ್ಟ ನಾವೇನೋ ಪಡ್ತೀವಿ, ಅವ್ರು ಮಾಡಿದ್ದು ಅನುಭವಿಸ್ತಾರೆ ಅವರು. ಊಟದ್ದಷ್ಟೇ ತಾನೇ, ಇಲ್ಲಿ ಯಾರಿಗಾದ್ರು ಹೋಟ್ಲಾಗಾದ್ರು ಬೇಕಾದ್ರೆ ತಂದು ಕೊಟ್ಟು ನಾವು ಊಟದ್ದೆಲ್ಲ ಏನು ಮ್ಯಾನೇಜ್ ಮಾಡ್ಕೊತೀವಿ. ನೀನೇನು ಟೆನ್ಷನ್ ಮಾಡ್ಕೋಬೇಡ. ನೀನು ಅಷ್ಟೇ ಗಂಗಾ, ಅಯ್ಯೋ ಇವಾಗ ನೋಡೋಕ್ಕಾಗ್ತಿಲ್ಲ ಅಮ್ಮಯ್ಯನ ಅಂತ ನೀನೇನು ಇದನ್ನು ಮಾಡ್ಕೋಬೇಡ. ಪ್ರವೇಶ ಆದಮೇಲೆ ಬೇಕಾದರೆ ಬಂದು ಒಂದಿನ ನೋಡ್ಕೊಂಡು ಹೋಗ್ಮೆಂತೆ.
ಸರಿ ಕಣೋ, ಆದ್ರೂ ಅಲ್ಲ ಗೃಹ ಪ್ರವೇಶಕ್ಕೆ ಬರ್ತೈತೆ ಅನ್ಕೊಂಡಿದ್ರೆ ಹಿಂಗಾಗ್ಬಿಡ್ತಲ್ಲ. ಅಯ್ಯಮ್ಮ ಯಾಕೆ ಹೋಯ್ತು ನಾಯಿಗಳ ತಂಟಿಗೆ?
ಯಾರಿಗೆ ಗೊತ್ತಮ್ಮ, ನಾನಿರಲಿಲ್ಲ. ಆ ಬೋಡಮ್ಮ ಹಾಸ್ಪಿಟ್ಲಿಗೆ ಕರ್ಕೊಬಂದಿದ್ಲು. ಆ ನಾಯಿಗೇನೋ ಕೆಂಪನ್ ಸೀರೆ ಉಟ್ಕೊಂಡ್ರೆ ಆಗಲ್ಲಂತೆ, ಅದು ಎಲ್ಲರಿಗೂ ಗೊತ್ತು ಊರಾಗೆ. ಈ ಅಮ್ಮಗೆ ಗೊತ್ತಿಲ್ಲ, ಹೋಗಿ ಅವುಗಳ ಮುಂದೆನೇ ನಿಂತ್ಕೊಂಡೈತೆ, ಅವು ಹಾಕಿ ಕೊಡ್ದವೆ. ಬಿಡು ಗಂಗಾ, ಇದ್ರ ಬಗ್ಗೆ ನೀನೆಲ್ಲ ಮತ್ತು ಮನೆಗೆಲ್ಲ ಎಲ್ಲ ನೀನು ಹೇಳಿ ಅವ್ರಿಗೆಲ್ಲ ಸುಮ್ಮನೆ ಟೆನ್ಷನ್ ಕೊಡಬೇಡ್ರಿ. ಈ ವಿಚಾರ ನಿಮ್ಮಲ್ಲೇ ಇರಲಿ, ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ.
ಬಂದಿಲ್ಲ ಅಂತ ಕೇಳಿದ್ರೆ ಏನೋ ಹೇಳೋದು?
ಏನೋ ಈಗೆಲ್ಲ ಡೆಂಗ್ಯೂ ಜ್ವರ ಬರ್ತವೆ, ಡೆಂಗ್ಯೂ ಅದು ಇದು ಅಂತ ಏನೋ ಒಂದು ಹೇಳಿದ್ರೆ ಆಯ್ತು, ಸುಮ್ಮನಿರ್ರಿ. ಯಾಕೆ ಸುಮ್ಮನೆ ಟೆನ್ಷನ್ನು? ಫಂಕ್ಷನಾಗೆಲ್ಲನ ಶುಭ ಕಾರ್ಯ ಮಾಡ್ತಿದ್ರ ಇಷ್ಟು ದಿನ ಆದಮೇಲೆ ಅದ್ರಾಗೆಲ್ಲ ಯಾಕೆ ಏನೋ ಹುಷಾರಿಲ್ಲ ಜ್ವರ ಬಂದವೆ ಅಂತ ಹೇಳಿದ್ರೆ ಆಯಿತು.
ಕಣಣ್ಣ ಹಂಗೆ ಮಾಡ್ತೀನಿ.
ಸರಿ, ನಾನು ಆದಷ್ಟು ಬೇಗ ಬರ್ತೀನಿ, ನೀವು ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಆಯ್ತು ರೀ, ಸರಿ ಆಯ್ತು, ಓಕೆ, ಇರ್ತೀವಿ.
ಬಾಯ್ ಬಾಯ್.
ಏನೋ ಪ್ರೇಮ ಹಿಂಗಾಯ್ತಲ್ಲ, ಹಾಂ ನಾಯಿ ಕೊಡ್ದೈತಂತಲ್ಲ ಅಮ್ಮಗೆ. ಹೌದು, ಅದಕ್ಕೆ ನನಗೂ ಬೇಜಾರಾಗ್ತಿದೆ, ಏನು ಮಾಡೋದು ಇವಾಗ? ನಾವು ಯಾರೂ ಹೋಗೋ ಸ್ಥಿತಿಯಲ್ಲಿ ಇಲ್ಲ. ಆಗಲ್ಲ ಬಿಡಿ, ರಮೇಶ ಇದ್ದಾರಲ್ಲ, ಚೆನ್ನಾಗಿ ನೋಡ್ಕೋತಾರೆ. ಸರಿ ಕಣೆ ಆಯಿತು, ಬೇರೆ ಕೆಲಸ ಐತೆ, ಒಳಗೆ ಹೋಗಿ ನೋಡ್ತೀನಿ. ಏನು ಮಾಡೋಕ್ಕಾಗಲ್ಲ, ನಮ್ಮ ಅಮ್ಮಗೆ ಹಿಂಗೆ ಆಗಬೇಕಾಗಿದ್ದೆ. ಯಾವಾಗೂ ಬರೀ ಇನ್ನೊಬ್ಬರು ನಾಶ ಮಾಡೋದ್ರಾಗೇನೆ ಹುಡುಕ್ತಿರ್ತೈತೆ ಯಾವಾಗೂ ಬುದ್ಧಿ. ಅದಕ್ಕೆ ಆ ದೇವರು ಇಂಥ ಶಿಕ್ಷೆ ಕೊಟ್ಟಾನೇನೋ. ಮಗಳು ಗೃಹ ಪ್ರವೇಶಕ್ಕೂ ಬರೋಕ್ಕಾಗ್ತಿಲ್ಲ ನೋಡು, ಎಂಥ ಶಿಕ್ಷೆ ಕೊಟ್ಟಾನ ದೇವರು. ಎಷ್ಟೇ ಆಗಲಿ ಜನ್ಮ ಕೊಟ್ಟಾರಲ್ವೇ, ನೆನೆಸ್ಕೊಂಡ್ರೆ ಭಯ ಆಗ್ತೈತೆ ಕಣೆ. ಏನಾಗಲ್ಲ ಸುಮ್ಮನೆ ರೀ, ನಾಯಿ ಕಡ್ದಿರೋದು ಅಷ್ಟೇ ತಾನೇ. ಇವಾಗೆಲ್ಲ ಟ್ರೀಟ್ಮೆಂಟ್ ಐತೆ, ಅದಕ್ಕೆ ಇಂಜೆಕ್ಷನ್ನು ಅದು ಎಲ್ಲ ಕೊಡ್ತಾರೆ. ಒಂದು ಸ್ವಲ್ಪ ದಿನ ನೀರಾಗ ಆಡಬಾರ್ದು, ತೊಂಡೆಗೆಲ್ಲನ ಹಂಗೆಲ್ಲ ಇದನ್ನ ಮಾಡ್ದಂಗೆ ಈ ವಾಯು ಪದಾರ್ಥಗಳೆಲ್ಲ ಅಲಸಂದೆ ಕಾಳು, ಕುಂಬಳಕಾಯಿ ಅಂಥವೆಲ್ಲ ತಿಂದಂಗಿದ್ರೆ ಸರಿ ಹೋಗ್ತೈತಿ. ಏನಾಗಲ್ಲ ಸುಮ್ಮನಿರಿ ಅತ್ಗೆ. ಸರಿ ಕಣೆ, ನೀನು ಧೈರ್ಯವಾಗಿರು, ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ. ಈಗ ನಮ್ಮ ಅತ್ತೆ ಪರಿಸ್ಥಿತಿ ಹೆಂಗೈತೋ ಏನೋ, ನನ್ನಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.